ಸ್ನೇಹಜೀವಿ ಕ್ರಿಯೇಷನ್ಸ್ ತೊದಲಬಾಗಿ ವತಿಯಿಂದ ಶ್ರೀ ಮಡ್ಡಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಶ್ರೀ ಬಂಡು ಮೇಸ್ತ್ರಿ ಸವಳಜ್ ಇವರಿಂದ ಅನ್ನದಾಸೋಹ ನೆರವೇರಿದ ಕ್ಷಣ. ಇವರು ಮೂಲತಃ ಮಹಾರಾಷ್ಟ್ರ ಮೂಲದವರು. ಅದೇ ರೀತಿ ಭಕ್ತರು ಸಾಗರೋಪಾದಿಯಲ್ಲಿ ಶ್ರೀ ಮಡ್ಡಿಸಿದ್ದೇಶ್ವರ ದರ್ಶನವನ್ನು ತೆಗೆದುಕೊಳ್ಳಲು ಬರುತ್ತಾರೆ. ಅದೇ ರೀತಿ ದಾನಿಗಳು ಪ್ರತಿ ವಾರವೂ ಕೂಡ ಅನ್ನದಾಸೋಹಕ್ಕೆ ಸಹಾಯ ಸಹಕಾರ ನೀಡುತ್ತಾರೆ. ಅದೇ ರೀತಿ ಗ್ರಾಮದ ಸುತ್ತಮುತ್ತಲಿನ ಸದ್ಭಕ್ತರು ಕೂಡ ಅನ್ನದಾಸೋಹಕ್ಕೆ ಸಹಾಯ ಮತ್ತು ಸಹಕಾರ ನೀಡುತ್ತಾರೆ.
ಯೋಗಿ ಶಿವಯೋಗಿ ಶ್ರೀ ಸದ್ಗುರು ಅಮ್ಮೋಗಿ, ಅನುಗಾಲ ಆರಾಧಿಸುವೆ ಶರಣು ಶರಣಾಗಿ. ಯೋಗಿ ಶಿವಯೋಗಿ ಶ್ರೀ ಸದ್ಗುರು ಅಮ್ಮೋಗಿ, ಅನುಗಾಲ ಆರಾಧಿಸುವೆ ಶರಣು ಶರಣಾಗಿ. ಕೈಲಾಸದಿಂದ ಗುರುವೇ ಬಂದೆ ನೀ ಸಾಗಿ, ಸೋಮಲಿಂಗನಿಗೆ ಕರೆದು ತಂದೆ ಈ ಭುವಿಗೆ. ಮುಮ್ಮೆಟಕ ನೆಲೆಯಾಗಿ ಭಕ್ತರಿಗೆ ನೆರಳಾಗಿ, ಮುಮ್ಮೆಟಕ ನೆಲೆಯಾಗಿ ಭಕ್ತರಿಗೆ ನೆರಳಾಗಿ. ಯೋಗಿ ಶಿವಯೋಗಿ ಶ್ರೀ ಸದ್ಗುರು ಅಮ್ಮೋಗಿ, ಅನುಗಾಲ ಆರಾಧಿಸುವೆ ಶರಣು ಶರಣಾಗಿ. ಹೋಮದ ಕಂಬಳಿ ಗುರುವೇ ಹೊತ್ತಿದಿ ಹೆಗಲಿಗಿ, ನೇಮದ ಬೆತ್ತ ಹಿಡಿದು ನೆನೆದೆ ಗುರುವಿಗಿ. ಬಡವಗ ಭಾಗ್ಯ ಬಂಜೆಗೆ ಫಲವು ನೀಡಿದಿ ಮಡಲಿಗಿ. ಕಲಿಯುಗದ ಕಾಮಧೇನು ನೀನಾದೆ ಭಕ್ತರಿಗಿ, ಕಲಿಯುಗದ ಕಾಮಧೇನು ನೀನಾದೆ ಭಕ್ತರಿಗಿ. ಯೋಗಿ ಶಿವಯೋಗಿ ಶ್ರೀ ಸದ್ಗುರು ಅಮ್ಮೋಗಿ, ಅನುಗಾಲ ಆರಾಧಿಸುವೆ ಶರಣು ಶರಣಾಗಿ.
ಅದೇ ರೀತಿ ಶ್ರೀ ಮಡ್ಡಿಸಿದ್ದೇಶ್ವರ ಸೇವಾ ಸಮಿತಿಗೆ ಭಕ್ತರು ಸಹಾಯ ಮತ್ತು ಸಹಕಾರ ನೀಡಿ
ನಾನೇ ಎಂದ ಮಗ ಬುದ್ಧಿ ಕಲಿಸಿದ ಕ್ಷಣದಾಗ, ನೀನೇ ಎಂದು ನಂಬಿದವರಿಗೆ ಹಿಡದಿದೆ ಬಗಲಾಗ. ಭಂಡಾರ ನೀಡಿ ಉದ್ಧಾರ ಮಾಡಿ ಭಕ್ತಿಲೆ ದುಡದ ಮಗ, ಮೋಕ್ಷವ ನೀಡಲು ನೆಲೆಸಿ ಮುಮ್ಮೆಟ್ಟ ಗುಡದಾಗ, ಮೋಕ್ಷವ ನೀಡಲು ನಿಂತಿ ಮುಮ್ಮೆಟ್ಟ ಗುಡದಾಗ. ಯೋಗಿ ಶಿವಯೋಗಿ ಶ್ರೀ ಸದ್ಗುರು ಅಮ್ಮೋಗಿ, ಅನುಗಾಲ ಆರಾಧಿಸುವೆ ಶರಣು ಶರಣಾಗಿ.
ಇದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಆನಂದಿಸಿ. ನೀವು ಎಷ್ಟು ನೋಡುತ್ತೀರೋ ಅಷ್ಟು ನಮಗೆ ತೃಪ್ತಿದಾಯಕವಾಗುತ್ತದೆ. ಕಾರಣ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಹೆಮ್ಮೆ ಅನಿಸುತ್ತದೆ.
ಓಡೋಡಿ ನಾನು ನಿನ್ನಯ ಸನ್ನಿಧಿಗೆ, ವರವೊಂದು ಬೇಡುವೆ ನೀಡು ಶ್ರೀ ಗುರು ಅಮ್ಮ.
ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳನ್ನು ನೋಡಿ.